ಮನ್ಯಾಗ ಕರ್ಕಲ್ಲ, ಚಪ್ ಚಪ್ಲಿ ಹೊಡೆದು ಹೊರಗೆ ಹಾಕ್ತಾರ.
ಅಷ್ಟೇ. ಮತ್ತೆ
ಗರ್ಭಿಣಿಯರಿಗೆ ಬೈಕೆ ಬಂದಿರ್ತತಲ್ಲ, ಅವ್ರಕಿನ್ನ ಡಬಲ್ ನನಗೆ.
ಮತ್ತೆ ಹಂಗನ್ ಹೋಗಂಗಿಲ್ಲ, ನಂಗೆ ದಾರಿ ತಣ ಮತ್ತೆ ಅವ್ರು ಎದಕ್ಕೆ
ಹಂಗ ಲೆಟ್ರಿನಿಗೆ ಹೋಗ್ಬೇಕು.
ನಮ್ಮ ಅದ್ರ ಸ್ಮಾರ್ಟ್ ಬಾಯ್ ಅಂದ್ರೆ ಇವ್ರೆ.
Violence, violence, violence. I don't like it.
ಎಲ್ರಿಗೂ ನಮಸ್ಕಾರ, welcome back to the new video. ಮತ್ತೆ ಇದು ವ್ಲಾಗ್ ಆಗಿರುತ್ತೆ. ಆಫರ್ ಟ್ರೆಂಡ್ಸ್ ಬಟ್ಟೆ ಶಾಪ್ ಅಂಗಡಿ ಓಪನಿಂಗ್ ಇರೋ ಕಾರಣ ಇನ್ವಿಟೇಷನ್ ಕೊಟ್ಟಿದ್ರು, ಓಪನಿಂಗ್ ಬರ್ಬೇಕಂತ. ಹಾಗಾಗಿ ಬಂದಿದ್ವಿ. ಹಾಗೆ ಬಂದು ಆ, ನಾಳೆ ಇರೋದು ಓಪನಿಂಗ್, ಬಟ್ ಇವತ್ತ ಒಂದ್ ದಿವಸ ಸುಮ್ಮನೆ ಯಾಕೆ ಕುಂದ್ರೋದು ಅಂತ ತುಂಗಭದ್ರಾ ಡ್ಯಾಮ್ ಎಕ್ಸ್ಪ್ಲೋರ್ ಮಾಡಿದ್ರ ಆಯ್ತು ಅಂತ ಬಂದಿವಿ. ಮತ್ತೆ ನೀವು ನೋಡ್ರಿ,
ಇಲ್ಲಿಂದ ಸುಮಾರು ಎಷ್ಟು ಕಿಲೋಮೀಟರ್ ಹೋಗ್ಬೇಕಲ್ಲ?
ಇಲ್ಲಿದ್ದ ಒಂದು ಕಿಲೋಮೀಟ್ರ.
ಓಕೆ, ಈಗ ನಮ್ಮ ಕ್ವಾಲಿಟಿ ಅವ್ರನ್ನು ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಾರ. ಆ, ಈಗ ಆಲ್ರೆಡಿ ನಾವು ಟಿಕೆಟ್ ತಗೊಂಡಿವಿ. ಆ, ಈಗ ಆಲ್ರೆಡಿ ನಾವು ಟಿಕೆಟ್ ತಗೊಂಡಿವಿ.
ಆಯ್ತು, ಆಮೇಲೆ
ಇಲ್ಲಿಂದ ಒಂದ್ ಕಿಲೋಮೀಟರ್ ಹೋಗ್ಬೇಕು ನಡ್ಕಂತ. ಯಾರಾದ್ರೂ ಎತ್ಕೊಂಡು ಹೋಗ್ಬೇಕಂತ ಇಲ್ಲಿ
ಬಸ್ ಐತೆ ಬ್ರೋ, ಬೇಕಾದ್ರೆ ಹತ್ತು ರೂಪಾಯಿ ಒಂದು.
ಹತ್ತು ರೂಪಾಯಿಗೆ ಒಂದು ಬಸ್ಸ?
ಹತ್ತು ರೂಪಾಯಿ ಒಂದ್ ಬಸ್.
ಹತ್ತು ರೂಪಾಯಿಗೆ ಒಂದು ಬಸ್ಸ? ಹಂಗಂದ್ರೆ ಬ್ರೋ ನಾನು ಹತ್ತು ಬಸ್ ಹೋಗ್ತೀನಿ ನಮ್ಮ ಊರಿಗೆ ನಾನು.
ಇಲ್ಲಿ ಏನ್ ಇಲ್ಲಿ ಏನ್
ಅಂತ ಬ್ರೋ, ಈ ಡ್ಯಾಮಿನ ಬಗ್ಗೆ ಹೇಳ್ಬೇಕಂತಂದ್ರೆ ಹತ್ತೊಂಬತ್ ನೂರ ನಲವತ್ತೊಂಬತ್ತಕ್ಕೆ ಕಷ್ಟಕ್ಕೆ ಸ್ಟಾರ್ಟ್ ಆಗಿದ್ದು, ಹತ್ತೊಂಬತ್ ನೂರ ಐವತ್ ಮೂರಾಗ ಈ ಡ್ಯಾಮ್ ಮುಗ್ದದ ಕಟ್ಟದ.
ಅಷ್ಟೇ.
ಬರ್ರಿ ಹೋಗಂ ಬರ್ರಿ, ಹಂಗೆ ನೋಡ್ಕೊಂಡ್ ನಡ್ಕೊಂಡು ನೋಡ್ಕೊಂಡು.
ಅಲ್ಲಿ
ನನ್ಗೆ ಅನ್ಸ ಮಟ್ಟಿಗೆ ಇಷ್ಟು ಜನ ಬಸ್ಸಿಗೆ ಕಾಯ್ತಾ ಇದಾರೆ ಲೈನ್ ಹಚ್ಚಿ.
ನಾವ್ ಅಷ್ಟೊತ್ತಿಗೆ ಬಸ್ ಮುಟ್ಟತಿ, ಅವ್ರ ಲೈನ್ ಮುಗಿಯತಿಗೆ ನಾವು ಬಸ್.
ಅವ್ರ ಲೈನ್ ಮುಗಿಯತ್ತಿಗೆ ಲಾಸ್ಟ್ನೇದವ್ರು ಮುಟ್ಟಾಟಿಗೆ ಅಂತ ನಾವು ಮುಟ್ಟಿರ್ತೇವೆ ಆಲ್ರೆಡಿ.
ಕಷ್ಟ ಬರ್ತಾರೆ. ಅಟ್ಲೀಸ್ಟ್ ನಮ್ಮ ವೆಹಿಕಲ್ ಆದ್ರೂ ಬಿಟ್ಟಿದ್ರೆ ಹೆಲ್ಪ್ ಆಗೋದು ಬ್ರೋ.
ಏನಂತಾರೆ? ಹಂಗಂದ್ರೆ ಹಂಗಂದ್ರೆ ಹೆಂಗ್ ಬ್ರೋ, ಇಲ್ಲಿ ಏಜೆನ್ಸಿ ಅವ್ರು ಬಸ್ ನಡೆಸ್ಬೇಕಲ್ಲ ಹಾ, ಅಯ್ಯೋ ತಡಿಪಾ, ಕಿಡ್ಡು ಬ್ರೋ ಹಿಂದೆ ಉಳಿದ್ರು.
ಅಲ್ವಾ? ಬೋರ್ಡ್ ಐತ್ ನೋಡಿ.
ಏ ಬರಿ ಬ್ರೋ, ಒಂದು ಚಾಲೆಂಜ್ ತಗೊಂಡಿದ್ವಿ. ಏನಂತಂದ್ರ ಇಲ್ಲಿ ಇರೋರು ತುಂಗಭದ್ರಾ ಡ್ಯಾಮ್ ಯಾರು ನೋಡಕ್ ಬಂದಾರಲ್ಲ ಅವ್ರ ಅದ್ರಾಗ ಯಾರು ಅಂದ್ರ ನಮ್ಮ ಮೂವರು ಲೈಕ್ ವಿಡಿಯೋ ಕ್ರಿಯೇಟರ್ಸ್ ಇವೆಲ್ಲ, ರವಿ ಬ್ರೋ ಆಯ್ತು ಮತ್ತೆ ಮಂಜು ಬ್ರೋ ಆಯ್ತು, ಇವ್ರ ಅದ್ರಾಗ ಯಾರು ಫಸ್ಟ್ ಸೆಲ್ಫಿ ತಗಂತಾರಲ್ಲ ಅವ್ರು ನಮ್ಮೆಲ್ಲರಿಗೆ ಪಾರ್ಟಿ ಕೊಡಿಸ್ಬೇಕು. ನಾನು ಫಸ್ಟ್ ಸೆಲ್ಫಿ ಯಾರಿಗಾರ ಕೊಟ್ರ ನಾ ಪಾರ್ಟಿ ಕೊಡಿಸ್ಬೇಕು, ಇಲ್ಲ ರವಿ ಬ್ರೋ ಯಾರಿಗಾರ ಫಸ್ಟ್ ಸೆಲ್ಫಿ ತಗಂದ್ರ ಅವ್ರು ಪಾರ್ಟಿ ಕೊಡಿಸ್ಬೇಕು. ಕಿಡ್ಡು ಬ್ರೋ ಕಿಡ್ಡು ಬ್ರೋ ಇವ್ರು ಯಾರನ ಸೆಲ್ಫಿ ಕೊಟ್ರ ಅಂತಂದ್ರ ಇವ್ರೇ ನಮಗೆ ಪಾರ್ಟಿ ಕೊಡಿಸ್ಬೇಕು.
ಅರ್ಥ ಆಯ್ತು ಅನ್ಸುತ್ತೆ.
ಇದು ಚಾಲೆಂಜ್. ನೋಡಮ್ಮ ಯಾರು ಫಸ್ಟ್ ಸೆಲ್ಫಿ ಕೊಡ್ತಾರ ಅವರು ಫ್ಯಾನ್ಸಿಗೆ ಅವ್ರು ಪಾರ್ಟಿ ಕೊಡಿಸ್ಬೇಕು. <laughs> ಇದು ಯಾರಿಗೆ ಬೀಳುತ್ತ ನೋಡ್ಬೇಕು.
ನನಗೆ ಅನ್ಸಿದ್ ಮಟ್ಟಿಗೆ ನಿನಗೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ನನಗ
ಅಲ್ಲಿ ಅಂಗಡಿ ಕಡೆ ನೋಡಿದ್ರೆ ಗಾಬರಿ ಆಗ್ಬಿಟ್ಟೆ ನಾನು. ಅಂಗಡಿ ಕಡೆ ನೋಡಿದ್ರೆ ಗಾಬರಿ.
ನೋಡ್ದ ನೋಡ್ದ.
ಸ್ವಲ್ಪ ಜನ ಸುತ್ತಾಕಿರೋ ಜಾಗದಲ್ಲಿ ಹತ್ತು ನಿಮಿಷ
ಹಾ?
ಯಾಕ?
ಏನದು?
ನೆಲ್ಲಿಕಾಯಿ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ ತಿನ್ನಲ್ಲ.
ನೋ ನೋ ಇಷ್ಟು ಕಾ ಇಷ್ಟು ಖಾರ ಕಣ್ಣ ನೀರ ಬಂದು ಒಂದೇಟಿಗೆ. ಮಾತಾಡ ಬ್ರೋ, ಯಾಕೆ ಸ್ಟಾಪ್ ಮಾಡಿದೆ?
ಕಟ್ ಮಾಡಿದ್ರು.
ಕಟ್ ಮಾಡಿದ್ರ? ನಮ್ಮ ಅದ್ರ ಸ್ಮಾರ್ಟ್ ಬಾಯ್ ಅಂದ್ರೆ ಇವ್ರೆ.
ಹೆಂಗೆ ಹೆಂಗ್ ಅಯ್ಯೋ ಅಲ್ಲದಾರ ನೋಡ್ರಿ, ಹೈಟು ವೈಟು ಮಸ್ತ್ ಫಿಗರು,
ಇಲ್ಲ ಬ್ರೋ, ಇವ್ರಿಗಿನ ಇವ್ರಿಗಿನ ನೀವು ಬ್ರೋ.
ಎಲ್ಲ ಎಲ್ಲಿ ಇದಾವ ನೆಲ್ಲಿಕಾಯಿ?
ನೈ ನೈ
ನಮಗಿಂತ ಬಹಳ ಬೆಟರ್ ಅದಾರ.
ತಗಪ್ಪ ನೆಲ್ಲಿಕಾಯಿ ನೀನೇ ತಗ.
ಎಷ್ಟು ಖಾರ ಗೊತ್ತಾ ನೆಲ್ಲಿಕಾಯಿ?
ಹಿಂಗೆ ಹಿಡ್ಕಲೆ, ಹಿಂಗೆ ಹಿಡ್ಕ, ತಿಂತೀನಿ ನಾನು.
ನಮ್ಮ ತಾಯಣ್ಣ ಇಷ್ಟು ಕಾ ಇಷ್ಟು ಖಾರ ಅಂದ್ರ ನೆಲ್ಲಿಕಾಯಿ ತಾಯಣ್ಣ ಖಾರ ಅಂತ ತಿನ್ನೋದಾಗಲ್ಲ. ನಾನು ಅದೇ ಹೇಳಕ್ ಕುಂತೀನಿ, ಹೋಗಂಬರಿ ಎಲ್ಲಾರು ಬೈಕ್ ತಗೊಂಡು ಬ್ರೋ, ಹಿಂದಕ್ಕೆ ಬ್ರಾ ಬ್ರೋ, ಬೈಕ್ ತಗೊಂಡು ಹೆಲ್ಮೆಟ್ ತಗೊಂಡು ಈ ರೀತಿ ನಾಲ್ಕು ನಾಲ್ಕು ಜನ ಹೋಗ್ಬೇಕನ್ನೋದು ಆಸೆ. ರೈ ಬ್ರೋ, ಅಲ್ಲಿ ಮುಂದೆ ನೋಡು ಬ್ರೋ, ಎಲ್ಲಿಗೆ ಹೋಗ್ಬೇಕು ಗೊತ್ತಿರೋ ಜಾಗಕ್ಕೆ ದೂರ ಬ್ರೋ.
ಎಲ್ಲಿ ಹೋಗ್ಬೇಕು ಹೇಳು ಬ್ರೋ, ಹೋಗೋಣ. ಚಿಕ್ಕಮಂಗ್ಳೂರ್ ಹೋಗೋಣ, ಇಲ್ಲ ಹಂಪಿ ಹೋಗೋಣ. ಹಂಪಿನ ಹಂಪಿ ಎಲ್ಲ ಮರ್ಯ, ಲಡಾಖ್ ಹೋಗೋಣ.
ದಾರಿಯನ್ ಕಮ್ಮಿ ಅಲ್ಲ, ದಾರಿಯನ್ ಕಮ್ಮಿ ಅದಾನ ಬ್ರೋ, ಪ್ಲೇಸಸ್ ನೋಡೋ ಪ್ಲೇಸಸ್ ಜಗ್ಗಿ ಅದ ಬ್ರೋ.
ದಾರಿ ಕಮ್ಮಿ ಇಲ್ಲ ಅಯ್ಯೋ, ಸಿಕ್ಕಾಪಟ್ಟೆ ಐತೆ. ನಾವು ನಾವು ಪ್ಲಾನ್ ಮಾಡೋಕು ಹೋಯ್ತಾ ಇರ್ಬೇಕು.
ಹಾ ಮತ್ತೆ ಸಾಯೋವರೆಗೆ ನೋಡಿದ್ರೆ ಪ್ಲೇಸಸ್ ಮುಗಿಲಾರ್ದಷ್ಟು ಪ್ಲೇಸಸ್ ಹೋಗುತ್ತಾ.
ನಡಿಯ.
ಕೆಳಗ್ ಹೋದ್ ಬೇಡ
ಲೇ ಹಿಂಗೆ ಹೋಗೋದಲ್ಲೇ, ಹಿಂಗ್ ಹೋಗಿ ಹಂಗ್ ಬರೋದಲ್ಲೇ,
ಮತ್ತೆ ಹಂಗನ್ ಹೋಗಂಗಿಲ್ಲ ನಂಗೆ ದಾರಿ ತಗೋಣ ಮತ್ತೆ ಅವ್ರು ಎದಕ್ ಹಾಕಿದ್ರು?
ಹಂಗ ಲೆಟ್ರಿನಿಗೆ ಹೋಗ್ಬೇಕು. ತಡಿ, ನಾನು ಸ್ಟಾರ್ಟ್ ಮಾಡ ತಡಿ.
ಮಾತಾಡ ನಿನ್ ಮೈಗ್
ಈಗ ಅವಲೇ ಅಲ್ಲಿದ್ದ ನಡ್ಕೊಂಡ್ ಬಂದು ಬಂದು ಸಾಕಾಗ್ಬಿಡತ್ತೆ ಎಲ್ಲರಿಗೆ. ಆ, ರವಿ ಬ್ರೋದ ನಡಿಗೆನೆ ಚೇಂಜ್ ಆಗ್ಯದ ಸ್ವಲ್ಪ.
ಏ ಬ್ರೋ, ಜಾಸ್ತಿ ದೂರ ನಡ್ಕೊಂಡ್ ಬಂದಿಲ್ಲ, ಅರ್ಧ ಕಿಲೋಮೀಟರ್ ನಡ್ಕೊಂಡ್ ಬಂದೀವಿ.
ಅದೇ ಮತ್ತೆ
ನಮ್ದು ವಾಯ್ಸ್ ಕೇಳೋದೇ ಇಲ್ಲ, ನೀವ್ ಏನ್ ಮಾತಾಡ್ತೀರೋ ಅದೇ ಜೈ.
ಇರ್ಲಿ ಇರ್ಲಿ ಇರ್ಲಿ. ಏ ತಾಲೆ ಲೇ ಇಲ್ಲಿ.
ಫಸ್ಟ್ಲಿದ್ದ ತಿನ್ಕೊಂಡ್ ಬರಕ್ ಕುಂತಿಲ್ಲ, ಸಾಕನ ಮಾಡ್ತಾ ಏನಿಲ್ಲ ಅದನ್ನ.
ಏ ಇದು ನೆಲ್ಲಿಕಾಯಿ ಹೆಂಗ್ ಒಂದ್ ಹೆಂಗ್ ಗೊತ್ತಾ ಇದು? ಇವು ಗರ್ಭಿಣಿಯರಿಗೆ ಬೈಕೆ ಬಂದಿರ್ತತಲ್ಲ, ಅವ್ರಕಿನ್ನ ಡಬಲ್ ನನಗೆ.
ಅಲ್ಲ ಅಷ್ಟು ಖಾರ ಹಂಗೆ ತಿನ್ನಕ್ ಕುಂತಾನ ಕರೆ ಅಂದ್ರೆ ಬೈಕೇನೆ ಬಂದಂಗ ಕಾಣ್ತದ ನಂಗನ್ಸೋ ಮಟ್ಟಿಗೆ.
ಇಲ್ಲ, ನನಗೆ ಹುಳಿ ಅಂದ್ರೆ ಬಹಳ ಇಷ್ಟ ನನಗೆ.
ಬೈಕೆ ಅಲ್ಲ ಅಲ್ಲ ಹುಳಿ ಅಂದ್ರ ಅಂತ ಅಲ್ಲ ಅಂತ ತಿಂದ್ ತಿಂದು ಬೈಕರಿಗೆ ಹೊಟ್ಟೆ ಬರುತ್ತಿಲ್ಲ ಗೊತ್ತಿಲ್ಲ, ನಮ್ಮ ಹುಡುಗಂತ್ರ ಹೊಟ್ಟೆ ಫುಲ್ ಬಂದೈತೆ.
ಹುಳಿ ಅಂದ್ರೆ ಬಹಳ ಇಷ್ಟ. ಹೊಟ್ಟಿ ಬಂದ ನನಗೆ,
ನಲ್ಲಿಗೆ ತಿಂತಿಂದ
ಅಲ್ಲಿಗೆ ಇದ್ರ ಈ ಸಾರಿ ಬರುತ್ತ
ಯಾರು ನನ್ ಬ್ರೋ ತಿಕ್ಕ ಕೆರ್ಕಂತಿದ್ದೀನಿ ಬ್ರೋ,
ನಂಗ್ ಬರಲ್ಲ
ಈ ಬರಲ್ಲ ಬ್ರೋ ನಿಮ್ಗೆ, ಯಾಕಂದ್ರೆ ಒಂದ್ ವಿಡಿಯೋ ಮಾಡ್ಬೇಕಾಗಿತ್ತು, ಹೆಂಗ್ ಬಿದ್ರಿ ಬ್ರೋ ಅನ್ನೋದನ್ನ.
ವಿಡಿಯೋ ಮಾಡ್ಬೇಡ ನೀನು.
ಬ್ರೋ, ನಂಬಿಕೆ ದ್ರೋಹ ಬ್ರೋ.
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳ
ಅಲ್ಲಣ್ಣ ಹೆಂಗ್ ಬಿದ್ದಣ್ಣ ಆ ಕಡೆ? ಹಾ
ನಂಬಿಕೆ ದ್ರೋಹ bro.
Bye bye, tata, good bye, Gaya.
ಹಾ ಹಾ ಹಾ
ಯಾಕಂದ್ರೆ ಕರೆಕ್ಟ್ ಆಗುತ್ತಲ್ಲ ಅದಕ್ಕೆ ಕೇಳಿದೆ. ಯಾರಿಗೆ ಬರಲ್ಲ, ಯೂಸ್ ಬರಲ್ಲ ರೈ ಬ್ರೋ, ನೀವು ಒಂದ್ಸಲ ಟ್ರೈ ಮಾಡಿ ಬ್ರೋ.
ನಾನು ಒಂದ್ಸಲ ನಾನು
ಒಂದ್ಸಲ ಟ್ರೈ ಮಾಡಿ ಬರ್ರಿ ಬ್ರೋ ನೀವು.
ಏ ಬ್ರೋ, ನಂಗೆ ಈಜು ಬರಲ್ಲ, ಬಿದ್ದಿದ್ರೆ ದೇವರಾಣೆ ಸತ್ತೋಗ್ಬಿಡ್ತೀನಿ ಬೇಗ, ಅಷ್ಟು ಫೋರ್ಸ್ ಐತಿ.
ಏ ಬರ್ರಿ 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 ಬ್ರೋ, ಬರ್ರಿ ಬ್ರೋ ನೀವು.
ಇಲ್ಲ ಬ್ರೋ, ಅದು ಲಾಸ್ಟ್ ಟೈಮ್ ಒಂದು ವಿಡಿಯೋ ವೈರಲ್ ಆಗಿತ್ತಲ್ಲ, ಅದು ಲಾಸ್ಟ್ ಟೈಮ್ ನಂಬಿಕೆ ದ್ರೋಹ ಅನ್ನೋದೊಂದು ವಿಡಿಯೋ ವೈರಲ್
ಏನಂತ
ಹೆಂಗ್ ಬಿದ್ರಿ ಬ್ರೋ ಅಂತ ಅದೇ ಅದೇ ಮಾಡಮ್ ಬ್ರೋ.
ಆಗಿತ್ತಲ್ಲ. ನಾನು ಕಾಪಾಡ್ತೀನಿ, ನೀವು ಬೀಳಿಸ್, ನಾ ಬೀಳಿಸ್ತೀನಿ, ನಾನು ಕಾಪಾಡ್ತೀನಿ ಮತ್ತೆ.
ಹಾ ಹಾ
ನನಗ್ ನಿನ್ ಮೇಲೆ ನಂಬಿಕೆ ಇಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಆಯ್ತಾ, ನಂಬಿಕೆ ದ್ರೋಹ ಸೈಡಿಗೆ ಇರ್ಲಿ.
ಇಲ್ಲೊಳಗ
ಇದೇನಿದೊಂಚೂರು ತೋರಿಸಿ ಇಲ್ಲಿ.
ಇದೇ ಕಪ್ಪಿ ನೋಡ್ರಿ.
ತಾಲೆಯಲ್ಲಿ.
ಹಾ, ಕಪ್ ಕಪ್ಪಿ ಕುಂತ್ಕೊಂಡ್ ಹೋಗೋದು ನೋಡಿರ್ತೀರಿ, ಆದ್ರೆ ನಿಂತ್ಕೊಂಡ್ ಹೋಗೋ ಕಪ್ಪಿ ನೋಡಿರಲ್ಲ. ಇಲ್ಲಿ ಹೊಂಟದ್ ನೋಡ್ರಿ ಅದೇ ಕಪ್ಪಿ. ಹಾ, ಜಾಸ್ತಿ ನೀವು ಈ ಜೀವನ ಇಲ್ಲಿ ನೋಡಿರ್ಲಕ್ಕಿಲ್ಲ ಬಹುಶಃ ಇವ್ರು ಯಾರು. ನಾವು ಎಕ್ಸ್ಪ್ಲೋರ್ ಮಾಡಕ್ ಕುಂತೀವಿ ಅಂದ್ರೆ ನಿಂತ ಜೀವನ ತೋರ್ಸಾರ ನಾವು.
ಎಂಟ್ರಿ ಹತ್ತು ರೂಪಾಯಿ.
ಹಾ, ಎಂಟ್ರಿ ಹತ್ತು ರೂಪಾಯಿ ಸಾಕು.
ಮುಕ್ಕಳರಂಗ ಫೋಟೋ ಶೂಟ್.
ಏ, ಮುಕ್ಕಳರಂಗ ಫೋಟೋ ಶೂಟ್ ಮಾಡ್ಬೋದು, ಕಣ್ ತಪ್ಪ ಮಾಡ್ಕೋಬೋದು. ನೋಡಿ, ಇಲ್ಲಿರೋ ನೇಚರ್ ನೋಡಿ ಕಣ್ ತಪ್ಪ ಮಾಡ್ಕೋಬೇಕಂತಂದದ್ದು. ನೀವ್ ಏನಾರ ಅಪಾರ್ಥ ತಿಳ್ಕಂದ್ರ ನಿಮ್ ಸಾಮಾನ್ ಮೇಲೆ ಹಣೆ. ಒಂದು ತಿಂದ
ನಾಳೆ ಅಂದಿ ಕಣ್ಣ ಪಕ್ಕ ನೀರು.
ಹೆಂಗ?
ಅಂದಿ ಕಣ್ಣಾಗ ಪಕ್ಕ ನೀರ್ ಬರ್ತಾವ.
ಅಂದಿ ಕಣ್ಣ ನೀರು. ಅಯ್ಯಯ್ಯೋ, ಎಲ್ಲಿದ್ದ ಲಿಂಕ್ ಇದು?
ನಾ ಒಂದು ವಿಡಿಯೋ ಮಾಡಿ ಅದ್ರದ್ದು.
ಮಾಡೇನಿ.
ಮಾಡಿದೆ.
ಮಾಡ್ಯಾನ ನುಗ್ಗಿಕಾಯಿ.
ಅಣ್ಣ ಸೀನಿಯರ್ ಇದೆ ಅಣ್ಣ.
ವಿಡಿಯೋ ಮಾಡೋದು.
ಎರಡ್ ಸಾವಿರ ಹದಿನೇಳರಿಂದ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡ್ಯದ ಹುಲಿ. ಹಾ, ಮತ್ತೆ ಒಂದ್ ಇಲ್ಲಿ ಇಲ್ಲ ಅದಲ್ಲ ಬಗಲಾಗ ಎರಡ್ ಸಾವಿರ ಹದಿನೇಳರಾಗ ಅಕೌಂಟ್ ಓಪನ್ ಆದದ್ದು. ಒಂದೇ ದಿನಕ್ಕ ಲೈಕ್ ನನಗ್ ಗೊತ್ತಿರೋರ್ದಾಗ ಒಂದೇ ದಿನಕ್ಕ ಮೂವತ್ ಸಾವಿರ ಫಾಲೋವರ್ಸ್ ಒಂದ್ ದಿನ ಅಲ್ಲ ಬ್ರೋ, ಒಂದೇ
ಒಂದ್ ದಿವಸ ಅಲ್ಲ, ಒಂದ್ ದಿವಸದ ಮೇಲೆ ಒಂದ್ ಮೂರ್ ನಾಲ್ಕು.
ಏ, ಒಂದ್ ದಿವ್ಸ ಹಿಡ್ಕ ಬ್ರೋ, ಒಂದೇ ದಿವ್ಸಕ್ಕ ಮೂವತ್ ಸಾವಿರ ಫಾಲೋವರ್ಸ್ ಟಚ್ ಹೊಡೆದ ಗಣಮಗ ಅಂದ್ರೆ ಇವನೇ ನೋಡ್ರಿ, ಕಿಡ್ಡು ವ್ಲಾಗ್ಸ್.
ಟ್ಯಾಂಕ್ ಟ್ಯಾಂಕ್ ಚಿನ್ನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ನಮ್ ತಾಯಣ್ಣ ಅಷ್ಟಂತ್ರ ನಾವು ಒಂದ್ಸತಿ ನೋಡಿಲ್ಲ ಒಮ್ಮಲ್ಲಿ ಅಷ್ಟು ಜನ ಬಂದದ್ದು. ಬಂದಾರ ಮಿನಿಮಮ್ ಒಂದು ಐದಾರು ಸಾವಿರ ಜನ ಬಂದಾರ ನನಗಷ್ಟೇ. ಇದೇ ನೋಡ್ರಿ ತುಂಗಭದ್ರಾ ಡ್ಯಾಮಿನ ಕರೆಂಟ್ ಉತ್ಪಾದನಾ ಕೇಂದ್ರ ಇದನ್ನೇ. ಇವು ನೀರು ಮತ್ತೆ ಕೌಲಿಗೆ ಹೋಗುತ್ತಾ.
ಹೌದಾ?
ನೋಡಿದ್ರೆ ಗೊತ್ತಿರುತ್ತ, ನೋಡ್ಲಾರ್ದಾರ ನೋಡ್ರಿ ಅಷ್ಟೇ. ನೋಡಿನಿ ಮಾಡಿನಿ ಅಂತಲ್ಲ, ನಾ ತೋರ್ಸಕ್ ಕುಂತೀನಿ. ನೋಡಿದವ್ರು ಸುಮ್ಮನಿವ್ರಿ, ನೋಡ್ಲಾರ್ದವ್ರು ನೋಡ್ರಿ ಅಷ್ಟೇ. ಇಷ್ಟು ಹೇಳಕ್ ಇಷ್ಟ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ನಾನು ಒಂದು ಸ್ಮಾಲ್ ಬಜೆಟ್ ಇಟ್ಕೊಂಡು ಶಾರ್ಟ್ ಫಿಲ್ಮ್ ಆಗಿರ್ಬೋದು, ಫಿಲ್ಮ್ ಮಾಡ್ಬೇಕಂತ ಡಿಸೈಡ್ ಮಾಡೀನಿ. ಅದಕ್ಕೆ
ಆಯ್ತು, ಆಮೇಲೆ
ಹೀರೋ ಮತ್ತೆ ಹೀರೋಯಿನ್ ಪಾರ್ಟ್ ಇವ್ರಿಗೆ ಕೊಡ್ಬೇಕಂತ ಮಾಡೀನಿ. ನಿಮ್ಮ ಅನ್ಸಿಕೆ? ಹೀರೋಯಿನ್ ಇವನೇ, ಹೀರೋನು ಇವನೇ.
ಅಂದ್ರೆ ಅಲ್ಲಲ್ಲ, ಮತ್ತೆ ಹೀರೋಯಿನ್ ಆತ, ಹೀರೋ ಹೀರೋಯಿನ್ ಆತನೇ, ಹೀರೋನು ಆತನೇ.
ಫಸ್ಟ್
ಆದ್ರೆ
ಫಸ್ಟ್ ಪಾರ್ಟ್ ಏನ್ ಮಾಡೋದು, ಹೀರೋ ಪಾರ್ಟ್ ಎಲ್ಲ ಸೀನ್ಸ್ ಶೂಟ್ ಮಾಡಿಬಿಡೋದು.
ಮಾಡ್ಕೊಳೋದು. ಆಮೇಲೆ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಆಮೇಲೆ ಏನ್ ಮಾಡಮ್, ಬೋಳ್ಸ್ಬಿಡಮ್ಮ.
ಬೋಳಿಸಿಗೇಸಿ ಹೀರೋಯಿನ್ ಗೆಟಪ್ನ ಹಾಕ್ಬಿಡೋದು. ಆಮೇಲೆ ನಾವು
ನೆಸೆಸಿಟಿನೇ ಇಲ್ಲ, ಯಾಕಂದ್ರೆ ಏನು ಬಂದೇ ಇಲ್ಲ. ಆದ್ರೂ ನಿಮ್ಮ ಈ ಸ್ಕ್ರಿಪ್ಟಿಗೆ ನಾನ್ ರೆಡಿ ಇಲ್ಲ, ನಾನ್ ಮಾಡಲ್ಲ.
ಇಲ್ಲ, ನಾ ಬಿಡಲ್ಲ, ನಾ ಬಿಡಲ್ಲ, ನಾ ಬಿಡಲ್ಲ.
ರಿಜೆಕ್ಟ್. ಅಲ್ಲ, ನನಗೆ
ನಾ ಬಿಡಲ್ಲ ಬ್ರೋ, ನೀ ಇಷ್ಟ ಇಷ್ಟ ಇಲ್ಲ ಅಂದ್ರೆ ಬಿಡಲ್ಲ ಬ್ರೋ. ಇಲ್ಲ ಅಂದ್ರೆ ಇಲ್ಲ ನೋಡ, ಇಲ್ಲ ಅಂದ್ರೆ ದೆಬ್ ಕೊಟ್ಬಿಡ್ತೀನಿ ನೋಡು ಬ್ರೋ.
ಏನ್ ಮಾಡ್ತೀಯ?
ದೆಬ್ ಕೊಟ್ಬಿಡ್ತೀನಿ ಬ್ರೋ.
ತಪ್ಪಿದ್ರೆ ಅಲ್ಲಿ ಹೋಗ್ ಕುತ್ಕೊಂತೀನಿ ಬ್ರೋ.
ಏನಾಗಲ್ಲ ಬ್ರೋ.
ಅಲ್ಲಿ ಹೋಗ್ ಕುತ್ಕೊಂತೀನಿ ಬ್ರೋ.
ಈ ಸಹ ಬರಲ್ಲ ಬ್ರೋ.
ಈ ಜಲ ನಾನು ಹೇಳಿದ ಅಲ್ಲಿ ಕುತ್ಕೊಂತೀನಿ. ಹಿಂಗ್ ಏನೇ ಮಾಡಿದ್ರು
ಬಿಡಲ್ಲ ಬ್ರೋ. ನೀನೇ ನಮ್ ಶಾರ್ಟ್ ಫಿಲ್ಮ್ಗೆ ಫಿಲ್ಮ್ಗೆ ಆಗಿರ್ಬೋದು ಹೀರೋ ನೀನೇ ಪಕ್ಕ.
ಡೈರೆಕ್ಟರ್ ಆಗ್ತೀನಿ ಹುಡುಗರು ಆಯ್ತು.
ಏ ಬೇಡ ಬ್ರೋ, ಇಲ್ಲೆಲ್ಲ ಆಕ್ಟ್ ಮಾಡೋರು ಕಮ್ಮಿ ಇದಾರೆ. ನಮ್ ಬಜೆಟ್ ಲೆವೆಲ್ ಆಕ್ಟ್ ಮಾಡೋರು ಕಮ್ಮಿ ಇದಾರೆ. ಅದಕ್ಕೆ ಹೀರೋ ಮತ್ತೆ ಹೀರೋಯಿನ್ ನೀನೇ ಫುಲ್ ಗಿಚ್ಚು. ಏನೋ ಫಸ್ಟಿಗೆ ಸ್ವಲ್ಪ ಸ್ಟಾರ್ಟಿಂಗ್ದಾಗ ಪ್ರಾಬ್ಲಮ್ ಆಯ್ತು.
ಅಂದ್ರೆ ನೀವ್ ಏನೇ ಹೇಳ್ರಿ, ಒಳಗೊಳಗೆ ರೋಸ್ಟ್ ರೋಸ್ಟ್ ಮಾಡ್ತಿರ್ತೀರಿ, ಅದು ಗೊತ್ತಾಗವಲ್ತ್ ನಮ್ಗೆ ಯಾರಿಗೆ.
ಟ್ಯಾಂಕ್ ಟ್ಯಾಂಕ್ ಚಿನ್ನ
ಬ್ರೋ ಮಾತು ಎಲ್ಲರೂ ಒಂದ್ ಇಡ್ತಾನ ಅವನ, ಬಿಡೋದೇ ಇಲ್ಲ.
ಅದೇ ಮತ್ತೆ
ಹಿಂಗ್ ಇಟ್ಟಿದ್ ಹಿಂಗ್ ಹಿಂದಕ್ ನೋಡ್ಕೊಳಕ್.
ಹ್ಮ್ ಮಾನ್ಸಿಕ್ ಮಾಡ್ತಾನ ಬಾಳ.
ಎಷ್ಟು ಲಾಗ್ ಮಾಡೀನಿ ಗೊತ್ತಾ, ಒಂದು ಅಪ್ಲೋಡ್ ಮಾಡಿಲ್ಲ. ಇದು ಮಾತ್ರ ಪಕ್ಕ ಅಪ್ಲೋಡ್ ಮಾಡ್ತೇನೆ ನಾನು.
ಬಾಳ್ ಮಾಡಿರ
ಭಾಳ ಮಾಡೀನಿ, ಅಪ್ಲೋಡ ಮಾಡಿಲ್ಲ ಅವನವನು. ನಾವು ಟೂರಿಗೆ ಹೋದದ್ದನ್ನು ಮಾಡಿದ್ದೆ, ಅಲ್ಲಿನ ಅಪ್ಲೋಡ್ ಮಾಡಿಲ್ಲ.
ಅವನವನ.
ನಮ್ಮ ಮೂರನ್ನವ್ರು ನನ್ನ ಹೆಣ್ಣು ಕೊಯ್ಗೆ ಕುಂತಾರ, ಯಾವಾಗ ಅಪ್ಲೋಡ್ ಮಾಡ್ತೀವಿ ಯಾವಾಗ ಅಪ್ಲೋಡ್. ಸಂಜೆ ಎಡಿಟ್ ಮಾಡಕ್ಕೆ ಟೈಮ್ ಸಿಗಲ್ಲ ಆಗ್ಯದ.
ಬ್ರೋ ನೀರ್ ನೋಡು ಬ್ರೋ, ಅಲ್ಲಿ ಇಲ್ಲಿಂದಾನೇ ನೀರ್ ಕಾಣ್ತೈತಲ್ಲ ಬ್ರೋ.
ಇಲ್ಲಿದ್ದ ನೀರು ಕಾಣುತ್ತ, ಇಲ್ಲಿದ್ದ ನೋಡಿದ್ರೆ ಡ್ಯಾಮ್ ಕಾಣುತ್ತ. ಎಂಟ್ರಿ ಒಳಗಡೆ ಇಲ್ಲ.
ಇಲ್ಲಿ ಬಿಡಲ್ಲ, ಆ ಕಡೆ ಅಲ್ಲಿ ಹೋಗ್ಬಿಟ್ಟು ಪಾರ್ಕ್ ಹತ್ರ
ಹೋದ್ನಂದ್ರ ಬಿಡಲ್ಲ ಬಿಡು ಬ್ರೋ, ಇಲ್ಲಿ ಬಿಡಲ್ಲ, ಹೋದ್ನಂದ್ರ ಬಿಡಲ್ಲ.
ಮಕ್ಳ ಮೇಲೆ ಹೊಡಿತಾರ ಹಂಗೆ.
ನೀ ರೊಕ್ಕ ಕೊಟ್ಟು ಹೋಗ್ತಂದ್ರು ಬಿಡಂಗಿಲ್ಲ.
ಪರ್ಮಿಷನ್ ಲೆಟರ್ ಇರ್ಬೇಕಂದ್ರೆ ಬಿಡ್ತಾರ ಬಿಡ್ರಿ, ಇಲ್ಲ ನಂಗಿಲ್ಲ. Visitors are not allowed.
ನೋಡಿದಿರಾ?
ನೋಡಿ ನಮ್ಮ ಡ್ಯಾಮ್ ಬಂದೀನಿ ಬ್ರೋ, ಬಂದೀನಿ ಬಂದೀನಿ.
ಬಂದಿದ್ದೀರ ಅದಕ್ಕೆ ಬ್ರೋ? ಈ ಸರಿ ಯಾಕ ನೀರ್ ಸ್ವಲ್ಪ ಜಾಸ್ತಿನೇ ಇದ್ದಂಗೆ ಐತೆ. ಲಾಸ್ಟ್ ಟೈಮ್ ಇಷ್ಟು ನೀರ್ ಇರ್ಲಿಲ್ಲ.
ಕಿಡ್ಡು ಕಿಡ್ಡು ಕಾಣೆ ಆಗ್ಯಾನ ಬ್ರೋ.
ಇದು ಮಿಸ್ಸಿಂಗ್ ಅಂತ ಹಾಕ್ತಾನ, ಮಿಸ್ಸಿಂಗ್.
ಬ್ರೋ ಸಿಕ್ಕಾಕೊಂಡಿದಾರ ಬ್ರೋ ಅಲ್ಲಿ. ಬಾ ಬ್ರೋ,
ಏನ್ ಕ್ರಿಕೆಟ್ ಆಡ್ತಾವನ ಹುಡುಗ?
ಕ್ರಿಕೆಟ್ ಆಡ್ತಾ ಇದಾರೆ. ಇದೇ ಟೈಮಲ್ಲಿ ಆಟ ಆಡ್ಬೇಕು. ಆಮೇಲೆ ಅಲ್ಲಿ ಆಟ ಆಡ್ತಂದ್ರೂ ಲೈಫ್ ಅನ್ನೋದು ಗೂಟ ಬಡ್ದಿರ್ತದ.
ನಿಜ ಬ್ರೋ.
ಆಟ ಆಡೋ ಟೈಮ್ ಮುಗಿದ್ಮೇಲೆ ಲೈಫ್ ಅನ್ನೋದು ಗೂಟ ಹೊಡೆದಿರ್ತ. ಅವಾಗ ಆಟ ಆಡೋಕೆ ಟೈಮ್ ಸಿಗಲ್ಲ, ಮತ್ತೆ
ಹೌದು, ಆಡೋ ಟೈಮಲ್ಲಿ ಆಟ ಆಡ್ಕೋಬೇಕು, ಮಾಡೋ ಟೈಮಲ್ಲಿ ಮಾಡ್ಬೇಕು.
ಮಾಡ್ಬೇಕು ಅಷ್ಟೇ. ಹಿಂಗಿದೆ ಗೊತ್ತಾ ಬ್ರೋ ಡ್ಯಾಮ್.
ಲಾಸ್ಟ್ ಟೈಮ್ ಮನೆ ಬಂದಿದ್ವಲ್ಲ, ಇಷ್ಟಿರ್ಲಿಲ್ಲ ನೀರು, ಕಮ್ಮಿ ಇತ್ತು ನೀರು
ಹುಷಾರಿರಪ್ಪ, ಫೋನ್ ಬಿಡಿಸ್ಕಿಡ್ಸಿದ್ರಿ
ಮುಗೀತಿ. ಫೋನ್ ಮುಗಿಸಿದ್ರ ಮನ್ಯಾಗ ಕರ್ಕಲ್ಲ, ಚಪ್ ಚಪ್ಲಿ ಹೊಡೆದು ಹೊರ್ಗಾಕ್ತಾರ.
ಮನ್ಯಾಗ ಅಷ್ಟೇ. ಮತ್ತೆ ರವಿ ಬ್ರೋ
Photo shoot.
Bro. Last time ಇಷ್ಟಿರ್ಲಿಲ್ಲ ನೀರು, ಕಮ್ಮಿ ಇತ್ತು.
ಎಲ್ಲೋತೆ ನಾನು
ಹಾ ಏ ಇಲ್ಲಿ ಮುಳುಗ್ತಾ ಅಲ್ಲೇ ಇಲ್ಲಿ ಮುಳುಗ ಅಲ್ಲೇ.
ಅಲ್ಲ, ಹಣ ಹಣ ಅಂತ ಬಂದ ಬೀಜ ಬಾಯಿಗೆ ಬಂದು ನನಗೆ.
ಹಾ ನನಗೂ ಹಂಗೆ ಅನಿಸ್ತು, ನಂಗೆ ಹಂಗೆ ಅನಿಸ್ತು.
ಅಲ್ಲಿ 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 ಅಲ್ಲಿ
ಏನಂತ ಏನಂತ
ನೀವು ಯಾರೋ ಬೇರೆ ಅನ್ಕೊಂಡ್ಬಿಟ್ಟೆ
ಫೋಟೋ ಯಾವನ ಸೆಲ್ಫಿ ಕೇಳಿದ್ರೆ ಫಸ್ಟ್ ಪಾರ್ಟಿ ಕೊಡೋದಲ್ಲ, ಹಣ ಹಣ ಅಂತ.
ಯಾರು ನೊಣ ಹೊಡ್ಯಾರಿಲ್ಲ ನಮ್ಗೆ ಯಾರು.
ಬ್ರೋ. ಇವ್ ಬಂದಿದ್ ಹಂಗೆ ಹಣ ಹಣ ಅನ್ಕೊಂಡ್
ಅಲ್ಲ ಅವ್ರು ನಿಜ ನನಗ್ ಬೀಜ ಬಾಯಿ ಬಂದು ಹೆಂಗಂದ್ರ ಹಣ ಹಣ ಅನ್ನೋ ಒಂದ ಇದೇ ಹೊಸ ವಯಸ್ಸು ಬಂತಲ್ಲ, ನಾನು
ಪಾರ್ಟಿ ಪಾರ್ಟಿ ಕೊಡ್ಬೇಕಾಗಿತ್ತು, ನನ್ ಸಾಕಾಗಿರೋದು ಅಣ್ಣ.
ಯಾವ ಸೆಲ್ಫಿ ತಗೊಂತಾನ ದೆಂಗ್ ದೇವ್ರ ಮಾಡ್ತೇವ ಅಂತ ನಾ ಹೇಳ್ಬಿಟ್ಟಿನ ಆಲ್ರೆಡಿ. ನನಗ ದೆಂಗ್ ದೇವ್ರ ಮಾಡ್ತಿದ್ದೇನೆ ಕಿರಿಕಿರಿ.
ಯಾರಿಗೇನು ಹೋಗಿ ಹೇಳಿ ಬರ್ತಾಳೆ.
ಅಲ್ಲಿ ಯಾರಿಗಾರ ಹೋಗಿ ಒಂದ್ ಹತ್ತು ರೂಪಾಯಿ ಕೊಟ್ಟು
ಏ ಸುಮ್ನೆ ರಾವ, ಸುಮ್ನೆ ಬ್ರೋ, ಮೋಸ ಮೋಸ ಬ್ರೋ, ಇದು ಮೋಸ, ಇದು
ಹತ್ತು ರೂಪಾಯಿ
ಕೊಡಿಸಿ ಅಣ್ಣ ಈ ಕಡೆ ಹೋಗಿ ಒಂದ್ ಸೆಲ್ಫಿ ತಗ್ಸ್ಕೊಂಡಿ.
ಮೋಸ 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 ಮೋಸ. ನೀವ್ ಹಿಂಗೇನಾರ ಹಿಂಗೇನಾರ ಮಾಡಿದ್ದ ಕರೆ ಆದ್ರ ಸಂಡನೂ ಕೊಡ್ಸಲ್ಲ ಯಾರು.
ಮಾಡೋದು ಇಲ್ಲ ಬಿಡ ಮಾರ್ರೆ, ನ್ಯಾಚುರಲ್ ಬಂದೇ ಬರ್ತಾರೆ ತಾಳ್ ನಿನ್ನ ಹತ್ರ.
ಸಂಡ ಬರ್ದ ಬಂದ ಡೈರೆಕ್ಟ್
ಏನು ಮಾಡೋ ಅವಶ್ಯಕತೆ ಇಲ್ಲ, ಬಂದೇ ಬರ್ತಾರೆ.
ಏಯ್ ಹೆಸರು ಹೆಂಗೈತದ?
ಡ್ಯಾಮ್ ಮುಗಿಸಿ ಡ್ಯಾಮ್ ನೋಡಿ ಹೊಂಟ್ರ. ಅಲ್ಲ ಅಲ್ಲ ಏ ಅಪ್ಪ, ಡ್ಯಾಮ್ ನೋಡಿ ಡ್ಯಾಮ್ ಮುಗಿಸಿ ಹೊಂಟಿವಿ ಸಂಡ ಇಲ್ಲಿ ಯಾರು ಮಾತಾಡ್ಸಿಲ್ಲ.
ಕ್ವಾಲಿಟಿ ಕನ್ನಡಿಗ ವಾ ಗುರು, ಪಾರ್ಕಿಂಗ್ ಹತ್ರ ಹೋಗ್ತಿದ್ದಂಗೆ ಯಾರು ಬಂದ ಅಂದ್ರೆ ಮುಗೀತು. ಹ್ಮ್
ನೋಡಮ್ ನೀನ ಇಲ್ಲಿಗಂತ್ರ ಯಾರು ಬಂದ್ ಮಾತಾಡ್ಸಿಲ್ಲ. ಮೊದಲು ಬಂದ ಅಲ್ಲ ಕಿಡ್ಡು ಲಾಕ್ಸ್ ಮಾತಾಡ್ಸ್ಲಪ್ಪ ಯಪ್ಪ.
ಬರ್ತಾರೆ. ಅಯ್ಯ ಬ್ರೋ, ನನ್ನ ಆಸೆ ನೀ ನಿಂಗ್ ಮಾತಾಡ್ಸ್ಲಿ ಅಂತ ಬ್ರೋ,
ನಮ್ಕಿನ ಪ್ರೀತಿ ಕರ್ನಾಟಕದ ಜನ
ಇಲ್ಲ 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 ಇಲ್ಲ, ಬೇಕಾಗಿಲ್ಲ ಬೇಕಾಗಿಲ್ಲ ನನ್ಗ.
ನಿನಗ್ ಮಾತಾಡ್ಸ್ಬೇಕಂತ ಆಸೆ,
ಅಲ್ಲ, ನನಗಿನ ಜಾಸ್ತಿ ನನಗಿನ ಜಾಸ್ತಿ ಕ್ವಾಲಿಟಿಯನ್ನು ಇಷ್ಟಪಡ್ತಾರ ಇಡೀ ಕರ್ನಾಟಕದಾಗ.
ನೀನ್ ಸಿಗಾಕಬೇಕು. ಹ್ಞೂ, ಲವ್ ಲವ್ ಇವ್ರ ಮೇಲೆ ಬಾಳ.
ಅವು ಜಾಸ್ತಿ.
ಸುಮ್ಮನಿರು ಬ್ರೋ, ಮ್ಯಾಗ ಇಲ್ಲೇ ಹೋಗದ್ ಬಿಡ್ರಿ, ಡ್ಯಾಮಿಗೆ ಎತ್ತಿ ಹೋಗದ್ ಬಿಡ್ರಿ ನಾನು,
ಎದಕ್ಕಂದ್ರೆ
ಏ ಇಲ್ಲ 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 ಇಲ್ಲ, ನೀನ್ ಪಾರ್ಟಿ ಕೊಡ್ಸೋ ಹೋಗ್ಬೇಕು.
ಎತ್ತಿ ಹೋಗದ್ ಬಿಡ್ರಿ ನಾನು.
ಎದಕ್ ಎದಕ್ ಇಷ್ಟಪಡ್ತಾರ ಹೇಳು? ಇದ್ದಿದ್ದಂಗ ಮುಕ್ಕಳ ಇಟ್ಟಂಗ ಹೊಡಿತಾರಲ್ಲ ಪಂಚ, ಅದು ಅದು ಇಷ್ಟ ಆಗತ್ತೆ ಎಲ್ಲರಿಗೆ.
ಅಗಳ ಸುಂಟಾತಿ ಫೋಟೋಸ್ ತೆಗಿತಾನ ತೆಗಿತಾನ ಸಾಕಾಗ್ಯದ ಅಣ್ಣ, ಸಾಕ್ ಬಿಡಣ್ಣ. ಹುಡುಗಿ ಫೋಟೋ ಎಷ್ಟು ಕಳಿಸ್ತೇಳು? ಏ ಬಿಡು ತಮ್ಮ, ಏ ಬಿಡು.
ಆ ಹುಡುಗಿ ಬ್ರದರ್, ನಮಗೆಲ್ಲ ಹುಡುಗಿಯರು
ಕಿವ್ಯಾಗ ಹೂವ ಇಡ್ಬೇಡ ಬಾ ನೀನ, ನಮ್ಗೆಲ್ಲ ಗೊತ್ತದ. ಬರೇ ದಾರಿ ಉದ್ದಕ್ಕೆ ಬರೇ ಹುಡುಗಿ ಜೋಡೆ ಮಾತಾಡ್ಕೊಂಬಂದನ ಬ್ರೋ.
ಈ ಕಡೆ ಈ ಕಡೆ
ಬ್ರೋ ರವಿ ಬ್ರೋ ಅಂತ ಕೇಳ್ರಿ ಬೇಕಾದ್ರೆ, ಹೇಳ ಬ್ರೋ.
ಹ್ಞೂ ಬ್ರೋ, ನಿಜ ಬ್ರೋ.
ಹಾ ಈಗ ಸಾಕ್ ಬಿಡು ಬ್ರೋ. ಏಯ್ ಫೋಟೋ ತೆಗ್ಸಂದ್ರ ಮಾತ್ರ, ಫೋಟೋ ತೆಗ್ಸಂದ್ರ ಮಾತ್ರ ದೆಂಗಿ ದೇವ್ರು ಮಾಡ್ತಾನಂತ ಅವಾಗ ಹೇಳಿ, ಪಕ್ಕ ಬಿಡೋದಲ್ಲ ನಾ ಮಾತ್ರ.
ಅಲ್ಲ, ಚಾಲೆಂಜ್ ಕೊಡಕ್ ಬಂದ, ಅದೇ ಚಾಲೆಂಜ್ ಅದೇ ಬಲೆಯಲ್ಲಿ ಸಿಗಾಕೊಂಬಿಟ್ಟ. ಇವಾಗ ಹೋಗ್ಬಿಟ್ಟು ಈಗ ಅವನಿಗೆ ರುಬ್ಬೋದು ಆಚೆ ಹೋದ್ ತಗೋಣ, ತಾಳು ಮಾಡ್ತೀನಿ.
ನಮಸ್ಕಾರ ಕಣ ಅಣ್ಣ, ಹೋಗಂ ಬರ್ರಿ ಅಣ್ಣ, ಬರ್ರಿ
ನೀನ್ ನ್ಯಾಚುರಲ್ ಅಲ್ಲ ನೀನು. ಇಲ್ಲ ಸರ್, ಅದು ಫೋಟೋ ತಕ್ಷಣ ಆಗತ್ತಿದ್ವಿ, ಸ್ವಲ್ಪ ದಯವಿಟ್ಟು ಕ್ಷಮಿಸಿ.
ಕಾಣೋದೇ ಇಲ್ಲ.
ಅಣ್ಣ.
ಪೋರ್ಟ್ರೇಟ್
ಅಣ್ಣ ಅಣ್ಣ ನಿನ್ ಸರಿಯಿಂದ ಅಲ್ಲಿ ನಿಂತಾರಣ್ಣ, ಅವ್ರ ಏನಾರ ಬಂದ್ರಣ್ಣ ಇನ್ನ ದೆಂಗಿ ದೇವ್ರು ಮಾಡ್ತೀವಣ್ಣ ನಾ ಅಂತ್ರ.
ಏ ನಾನ್ ಪೋರ್ಟ್ರೇಟ್ ಅಲ್ಲೇ ಹೊಡ್ದಿರೋದು, ಫುಲ್ ತೆಗೆದ್ರೆ ಪೋರ್ಟ್ರೇಟ್ ಅಲ್ಲಿ ಬರಲ್ಲ
ಅರ್ಥ ಆಯ್ತು ಅನ್ಸುತ್ತೆ.
ಬ್ರೋ.
ಅಲ್ಲಿ ನಿಂತಾರಣ್ಣ ನಿನ್ ಸಲಿಂದ.
ಹಾಫ್ ಅಲ್ಲಿ ಹೊಡೆದ್ರೆ ಮಾತ್ರ ಪೋರ್ಟ್ರೇಟ್ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ.
ಬಂದ್ರಪ್ಪ ಯಪ್ಪ ಬಂದ್ರ ಯಪ್ಪ.
ಬರ್ಲಿ, ಫೋಟೋ ತೆಗ್ಸವಾಗ ನಿನ್ ಗಾದ ನಿನಗ್ ಸಾಲಲ್ಲ ಬಿಡು ಬ್ರೋ ಜಾಗ. ಹೊಸ ಹೊಸ ಪೋಸ್ ಇವ್ರು ನೋಡೇ ಕಲಿಬೇಕು ನೋಡಿ ಪೋಸ್ ಕೊಡೋದು.
ಏ ಅವ್ರು ಮಸ್ತ್ ಕೊಡ್ತಾರ ಪೋಸ್ಗಳು.
ಅವ್ರ ಸಲಿಂದ ನಾವು ನಿಂತೀವಿ, ನಮ್ಮ ಸಲಿಂದ ಅವ್ರು ನಿಂತಾರ.
ಹೌದೌದು.
ಅಣ್ಣ ಬೀಳ್ತಾಣ ಟೊಪ್ಪಿಗೆ, ಬೀಳ್ತಾಣ ಟೊಪ್ಪಿಗೆ ಅಣ್ಣ, ಬೀಳ್ತಾಣ ಟೊಪ್ಪಿಗೆ.
ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಮಾಡ್ತಾರ ನೀವು?
ಫೈನಲಿ
ಯಾರನ್ನ?
ನೀವು ಮೂವರ್ನ ನೋಡಿ ಅವ್ರು ಫಾಲೋ ಮಾಡ್ಕೊಂಡಿದ್ದೀನಿ.
ಓ ಈಗ ನಿನಗ್ ಬೆಲೆ ಬೀಳೋದು ಮಿಸ್ ಆಗ್ಬಿಟ್ಟಲ್ಲ ಗುರು ನೀನು.
ಇಲ್ಲ ನಮಗ್ ಬಿಳ ಟೆಪ್ಪಿಗೆ ಅವಾಗ ಬಿದ್ದದ ಅಷ್ಟೇ.
ಅಷ್ಟೇ.
ಫೈನಲಿ ನಮ್ ಗ್ರೂಪಿನಾಗ ಗೆದ್ದವ ಅಂದ್ರ ಅವನೇ, ಗೆದ್ದವ ಪಾರ್ಟಿ ಕೊಡ್ಸವ ಅಂದ್ರ ಅವನೇ. ಇವಾಗ
ಇವಾಗ ಈ ವರ್ಷದಾಗಪ್ಪ ಅದಕ್ಕೆ ನಾನು ನಾನು ಹೇಳ್ತೀನಿ ಬ್ರೋ, ನೀನು ಆದಷ್ಟು ನೀನು ಸ್ವಲ್ಪ ಯೋಚನೆ ಮಾಡು, ಏನ್ ಏನ್ ಕಾನ್ಸೆಪ್ಟ್ ತಗೊಂಬಂದ್ರೆ ಜನ ಇಷ್ಟಪಡ್ತಾರೆ. ನೀನ್ ತಿನ್ನಮ್ಮ.
ನಂಗೆ ನನಗೆ ಹೆಂಗಂದ್ರೆ.
ಇದು ನಮ್ ಕಾರು. ಇಡತನ ಡ್ಯಾಮ್ ನೋಡ್ಕೊಂಬಂದು ನಿಂತೀವಿ ಇವಾಗ. ಇನ್ನೂ ಊಟ ಮಾಡಿಲ್ಲ, ಊಟ ಮಾಡ್ಬೇಕು, ಟೈಮ್ ಆಗ್ಯದ ಆಲ್ರೆಡಿ.